Even in Natyashastra, the first chapter tells you how Indra and a group of, uh, I mean, it was a delegation which met Brahma, saying that uh, in the beginning of Treta Yuga, morals and ethical values of life is coming down, and please create something to see that this is checked and dharma is again propagated. And Brahma meditates and gets the elements from the four Vedas and creates the fifth Veda, Natya Veda. And the purpose of drama was to not just entertain but educate and elevate. There are two levels. Knowledge is one thing, but wisdom is higher than knowledge.
Bharatanatyam ಕೇವಲ ಒಂದು ನೃತ್ಯಶೈಲಿ ಮಾತ್ರ ಅಲ್ಲ, ಅದು ಪಂಚಮ ವೇದವಾದ ನಾಟ್ಯವೇದದಿಂದ ಹುಟ್ಟಿದ ದೈವಿಕ ಕಲೆ. ಪೂರ್ವದಲ್ಲಿ ಕೃತಯುಗ ಮುಗಿದು ತ್ರೇತಾಯುಗ ಆರಂಭವಾದಾಗ ಕಾಲಮಹಿಮೆಯಿಂದ ಲೋಕವು ಕಾಮ, ಕ್ರೋಧ, ಲೋಭ, ಈರ್ಷ್ಯೆಗಳಿಂದ ತಾಂಡವವಾಡ್ತಾ ಇತ್ತು. ಅಧರ್ಮದ ಬಲ ಹೆಚ್ಚಾಗುತ್ತಿದ್ದಂತೆಯೇ ಇಂದ್ರಾದಿ ದೇವತೆಗಳು ಬ್ರಹ್ಮನನ್ನು ಕುರಿತು ಪ್ರಾರ್ಥಿಸುತ್ತಾರೆ. ಜನರ ಮನಸ್ಸನ್ನು ತಿದ್ದಿ ನೀತಿ ಪಾಠ ಕಲಿಸಲು, ಸನ್ಮಾರ್ಗಕ್ಕೆ ನಡೆಸಲು, ಜೊತೆಗೆ ಮನೋರಂಜನೆಯನ್ನೂ ನೀಡಲು ಒಂದು ವೇದವನ್ನು ರಚಿಸಲು ಬೇಡಿಕೊಳ್ಳುತ್ತಾರೆ. ಆಗ ಸೃಷ್ಟಿಕರ್ತ ಬ್ರಹ್ಮನು ನಾಲ್ಕು ವೇದಗಳನ್ನು ಧ್ಯಾನಿಸಿ ಋಗ್ವೇದದಿಂದ ಪಾಠ್ಯವನ್ನು ಅಂದರೆ ಮಾತನ್ನು, ಸಾಮವೇದದಿಂದ ಸಂಗೀತವನ್ನು, ಯಜುರ್ವೇದದಿಂದ ಅಭಿನಯವನ್ನು ಮತ್ತು ಅಥರ್ವಣ ವೇದದಿಂದ ರಸವನ್ನು ಆರಿಸಿ ಪಂಚಮ ವೇದವಾದ ನಾಟ್ಯವೇದವನ್ನು ರಚಿಸುತ್ತಾರೆ. ಹೀಗೆ ಸೃಷ್ಟಿಸಿದ ನಾಟ್ಯವೇದವನ್ನು ಬ್ರಹ್ಮನು ಭರತ ಮಹಾಮುನಿಯ ಕೈಯಲ್ಲಿಟ್ಟು ಇದನ್ನು ಪ್ರಚಾರಕ್ಕೆ ತರುವಂತೆ ಆಜ್ಞಾಪಿಸುತ್ತಾರೆ. ಅದರಂತೆ ಭರತ ಮಹಾಮುನಿಯು ತಮ್ಮ ನೂರು ಜನ ಮಕ್ಕಳೊಂದಿಗೆ ಇದನ್ನು ಪ್ರಯೋಗಕ್ಕೆ ತಂದು ಆರು ಸಾವಿರ ಶ್ಲೋಕಗಳುಳ್ಳ ನಾಟ್ಯಶಾಸ್ತ್ರವನ್ನು ರಚಿಸುತ್ತಾರೆ. ಈ ನಾಟ್ಯಶಾಸ್ತ್ರವೇ ಭಾರತದ ಎಲ್ಲ ಶಾಸ್ತ್ರೀಯ ನೃತ್ಯ ಕಲೆಗಳಿಗೂ ಅಡಿಪಾಯವಾಗಿದೆ. ಹೀಗೆ ಭರತ ಮಹಾಮುನಿಯಿಂದ ಭಾರತದೆಲ್ಲೆಡೆ ಪ್ರಚಲಿತಗೊಂಡ ನಾಟ್ಯಕಲೆಯು ಕ್ರಮೇಣ ಆಯಾ ಪ್ರಾಂತ್ಯದ ಜೀವನ, ಪರಿಸರ ಮತ್ತು ಆಚಾರ ವಿಚಾರಗಳ ಪ್ರಭಾವವನ್ನು ಮೈಗೂಡಿಸಿಕೊಂಡು ವಿವಿಧ ನಾಟ್ಯ ಪ್ರಕಾರಗಳಾಗಿ ಮೂಡಿಬಂದಿದೆ.